ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Sree Harsha, ಕ್ರೇಜಿ ಮನಿ ಶ್ರೀಯಿಂದ ನಿಮಗೆ ಮಾರ್ಕೆಟ್ ಮಾಹಿತಿ ಕೊಡ್ತಾ ಇದ್ದೀನಿ. ಇವತ್ತು 14 ಡಿಸೆಂಬರು. ಇವತ್ತು ಏನಾಗುತ್ತೆ ಮಾರ್ಕೆಟಲ್ಲಿ ನೋಡೋಣಂತೆ. ಈ ಮಾರ್ಕೆಟ್ ನಿಮಗೆ ಶುಕ್ರವಾರ ಏನಾಯಿತು ಇಂಡಿಯನ್ ಮಾರ್ಕೆಟಲ್ಲಿ, ಯುರೋಪ್ ಮಾರ್ಕೆಟಲ್ಲಿ ಮತ್ತು USA ಮಾರ್ಕೆಟಲ್ಲಿ, ಅದರಿಂದ ಪರಿಣಾಮ ಏನಾಗುತ್ತೆ ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣಂತೆ. ನೀವು ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಅಪ್ಡೇಟ್ಸು ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಶುರು ಮಾಡೋಣಂತೆ ಏನಾಯಿತು ಅಂತ. ಶುಕ್ರವಾರ ನಿಮ್ಗೆ ಹೇಳ್ದಂಗೆ ಮಾರ್ಕೆಟ್ ತುಂಬ ಸ್ಟ್ರಾಂಗ್ ಆಗಿದೆ. ಏನೇ ಕೆಳಗಡೆ ಕೆಲವೊಂದು ಆ್ಯಕ್ಚುಲಿ ಸೆಲ್ಲಿಂಗ್ ಪ್ರೆಷರ್ ಬಂದರೂ ಮಾರ್ಕೆಟ್ ಪದೇ ಪದೇ ಮೇಲೆ ಹೋಗ್ತಾ ಇದೆ. ಓವರಾಲ್ ಮಾರ್ಕೆಟ್ ಸ್ಟ್ರೆಂತ್ ತುಂಬಾ ಸ್ಟ್ರಾಂಗ್ ಆಗಿರೋದ್ರಿಂದ ನಿಮಗೆ ಬೈ ಆನ್ ಡಿಪ್ಸ್ ರಣನೀತಿನೇ ಫಾಲೋ ಮಾಡಬೇಕಾಗತ್ತೆ. ಎಲ್ಲಿವರೆಗೂ 13,400 ಬ್ರೇಕ್ ಆಗೋದಿಲ್ಲ ಅಲ್ಲಿವರೆಗೂ ಮಾರ್ಕೆಟು ಮೇಲೆ ಹೋಗೋ ಲಕ್ಷಣಗಳು ತುಂಬಾ ಜಾಸ್ತಿ ಇದೆ. ಇಲ್ಲಿಂದ ಪ್ರಾಬಬ್ಲಿ ಮಾರ್ಕೆಟು 13,600 ಕ್ರಾಸ್ ಆಯಿತು ಅಂದರೆ 13,700, 800 ಇಲ್ಲ 14,000ದ ರೇಂಜ್ಗೂ ಹೋಗ್ಬೋದು. ಆದ್ದರಿಂದ ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡಬೇಕಾಗತ್ತೆ. ಸ್ನೇಹಿತರೆ, ನಿಮಗೆ ಡೀಟೇಲಾಗಿ ಅರ್ಥ ಮಾಡ್ಕೊಳ್ಳೋಣಂತೆ ಏನಾಯಿತು ಅಂತ. ಓವರಾಲ್ ನೀವು ಶುಕ್ರವಾರ ನಾವು US ಮಾರ್ಕೆಟಲ್ಲೂ ನೋಡಬೇಕು ಅಂದರೆ US market start ಆದಾಗ ನೆಗೆಟಿವ್ ಆಗಿತ್ತು, ಬಟ್ ಕ್ಲೋಸಿಂಗ್ ಹೊತ್ತಿಗೆ ಅದು ಪಾಸಿಟಿವ್ ಆಗಿಬಿಡ್ತು. ಸೊ ಆದ್ದರಿಂದ ಅಲ್ಲೂ ಕೂಡ ನೀವು ಫ್ಲ್ಯಾಟಿಂದ ಪಾಸಿಟಿವ್ ನೀವು ಕ್ಲೋಸಿಂಗ್ ಕಾಣಿಸ್ಬೋದು. ನೀವು ಅದೇ ನಿಮಗೆ ಇದ್ರದ್ದು ನೋಡೋದಾದರೆ ಯುರೋಪಿಯನ್ ಮಾರ್ಕೆಟು ಕೂಡ ನೆಗೆಟಿವ್ ಆಗಿ ಓಪನ್ ಆಗಿತ್ತು. ಕ್ಲೋಸಿಂಗ್ ಹೊತ್ತಿಗೆ ಅದು US market start ಆದಮೇಲೆ ಅಲ್ಲೂ ಕೂಡ ಸ್ವಲ್ಪ ಆ್ಯಕ್ಚುಲಿ ಸುಧಾರಣೆ ಆಗಿದೆ. ಸೊ ಇವಾಗ ನಾವು ಫ್ಯೂಚರನ್ನ ನೋಡೋದಾದರೆ ಪ್ರತಿಯೊಂದು ಫ್ಯೂಚರು ತುಂಬ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇದೆ. US future ಆಗಲಿ, ಯುರೋಪ್ ಫ್ಯೂಚರ್ ಆಗಲಿ, ಪ್ರತಿಯೊಂದು ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಾ ಇದೆ. ನಾವು ಮತ್ತೊಂದು ಗ್ಯಾಪ್ ಅಪ್ ಓಪನಿಂಗ್ ಮಾಡೋ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಈ ಗ್ಯಾಪ್ ಆ್ಯಕ್ಚುಲಿ ಹಾಗೆ ಹೋಲ್ಡ್ ಆದರೆ ಇನ್ನೂ ಮಾರ್ಕೆಟ್ ತುಂಬ ಸ್ಟ್ರಾಂಗ್ ಆಗ್ಬೋದು. ಇಲ್ಲ ಅಂದರೆ ಮತ್ತೆ ವಾಪಸ್ ಬಂದು ಆ ಗ್ಯಾಪನ್ನು ಫಿಲ್ ಮಾಡಿ ಮತ್ತೆ ಆ್ಯಕ್ಚುಲಿ ಮಾರ್ಕೆಟ್ ಮೇಲೆ ಹೋಗೋ ಸಾಧ್ಯತೆಗಳಿರುತ್ತೆ. ಸೊ ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡೋದು ಏನೇ ಮಾಡೋದಾದರೂ ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡ್ಕೊಳ್ಳಿ. ಓವರಾಲ್ ಮಾರ್ಕೆಟ್ ಸೆಂಟಿಮೆಂಟು ತುಂಬ ಸ್ಟ್ರಾಂಗ್ ಆಗಿದೆ. ನೀವು ಲಾಂಗ್ಸಲ್ಲಿ ಇರೋದೇ ನಿಮಗೆ ಪ್ರಾಫಿಟ್ ಆಗುತ್ತೆ. ಇಲ್ಲಿ ಶಾರ್ಟ್ ಮಾಡಿ ಸಿಕ್ಕಾಕೋಬೇಡಿ. ಯಾಕಂದರೆ ಶಾರ್ಟ್ಸ್ ಏನೇ ಮಾಡಿದ್ರು ಪ್ರೊಫೆಷ್ನಲ್ ಟ್ರೇಡರ್ಸ್ ಆಗಿ ಮಾಡಬೇಕು. ಶಾರ್ಟ್ಸ್ ಮಾಡಿದ್ಮೇಲೆ ಅಲ್ಲಿಂದ ಹೊರಗೆ ಬಂದುಬಿಡ್ಬೇಕಾಗತ್ತೆ. ಅಲ್ಲಿ ಹೋಲ್ಡ್ ಮಾಡೋದು ಈಗ ಸದ್ಯಕ್ಕಂತೂ ಪ್ರಾಫಿಟಬಲ್ ಆಗ್ತಾ ಇಲ್ಲ. ಯಾಕಂದರೆ ಇದು ಬುಲ್ ಮಾರ್ಕೆಟ್ ಆಗಿರೋದ್ರಿಂದ ಬುಲ್ಸ್ ಫುಲ್ ಕಂಟ್ರೋಲಲ್ಲಿದ್ದಾರೆ. ಆದ್ದರಿಂದ ನೀವು ಬೈಯಿಂಗ್ ಮಾಡೋದ್ರಲ್ಲೇ ನಿಮಗೆ ಸಾಕಷ್ಟು ಲಾಭ ಆಗುತ್ತೆ. ಸೊ ಬೈಯಿಂಗ್ ಆನ್ ಡಿಪ್ಸ್ ಅನ್ನೋ ರಣನೀತಿನೇ ನೀವು ಫಾಲೋ ಮಾಡಬೇಕಾಗತ್ತೆ. ಪ್ರತಿಯೊಂದು ಏನು ಚಿಕ್ಕ ಪುಟ್ಟ ಕರೆಕ್ಷನ್ ಸಿಗುತ್ತೋ ಅಲ್ಲಿ ಬೈಯಿಂಗೇ ಮಾಡಬೇಕಾಗತ್ತೆ. ಅದಾದ ನಂತರ ನೋಡೋಣಂತೆ ಎಲ್ಲಿ ಮಾರ್ಕೆಟು ಸ್ವಲ್ಪ ನೆಗೆಟಿವಿಟಿ ಆಗುತ್ತೆ, ಅಲ್ಲಿ ಪ್ರಾಬಬ್ಲಿ ನಮಗೆ ಕರೆಕ್ಷನ್ ಬರ್ಬೋದು. ಅಲ್ಲಿವರೆಗೂ ಮಾರ್ಕೆಟಲ್ಲಿ ಯಾವುದೇ ರೀತಿಯ ಕರೆಕ್ಷನ್ ಬರೋ ಯಾವ ಸಾಧ್ಯತೆಯೂ ಇಲ್ಲ. US ಮಾರ್ಕೆಟಲ್ಲಿ ಫಸ್ಟ್ ವೀಕ್ಲಿ ಕ್ಲೋಸಿಂಗ್ ಸ್ವಲ್ಪ ನೆಗೆಟಿವ್ ಆಗಿತ್ತು ಲಾಸ್ಟ್ ವೀಕು. ಸೊ ಆದರೂ ಸ್ಟ್ರೆಂತ್ ತುಂಬಾ ಸ್ಟ್ರಾಂಗ್ ಆಗಿದೆ. ಈ ವೀಕ್ಲಿ ಕ್ಲೋಸಿಂಗ್ ಏನಾದರೂ ನೆಗೆಟಿವ್ ಆದರೆ ಅಲ್ಲಿ ಸ್ವಲ್ಪ ರಿವರ್ಸಲ್ ಸೈನ್ ಅಂತ ನಾವು ನೋಡ್ಬೋದು. ಅದು ಎಲ್ಲಿವರೆಗೂ ಆಗಲ್ಲ ಅಲ್ಲಿವರೆಗೂ ರಿವರ್ಸಲ್ ಅಂತ ಆಗೋದಿಲ್ಲ. ಬಟ್ ಇಲ್ಲಿಂದ ಮತ್ತೆ ಪಾಸಿಟಿವ್ ಆದರೆ ಮತ್ತೆ ಇನ್ನೂ ಸ್ಟ್ರಾಂಗ್ ಆಗಲೂಬೋದು. ಆದ್ದರಿಂದ ನಾವು ಯಾವುದೇ ರೀತಿಯಾಗಿ ಈಗ ಶಾರ್ಟ್ ಗೇಟ್ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ಇಲ್ಲಿಂದ ಲಾಂಗ್ಸೇ ಇರಬೇಕಾಗತ್ತೆ. ಇಂಡಿಯನ್ ಮಾರ್ಕೆಟ್ ಅಂತೂ ತುಂಬಾ ಸ್ಟ್ರಾಂಗ್ ಆಗಿದೆ. US ಮಾರ್ಕೆಟನ್ನು ಓವರ್ಟೇಕ್ ಮಾಡ್ತಾ ಇದೆ ಸ್ಟ್ರೆಂತ್ ಪ್ರಕಾರ. ಸೊ ಆದ್ದರಿಂದ ನೀವು ಬೈ ಆನ್ ಡಿಪ್ಸೇ ಮಾಡಬೇಕಾಗತ್ತೆ. ನಾವು ಅದೇ ಕಮಾಡಿಟೀಸಲ್ಲಿ ನೋಡೋದಾದರೆ ಗೋಲ್ಡ್ ಸಿಲ್ವರ್ ಏನಿದೆ ಅದು ಒಂದು ಸೈಡ್ ವೇಸಲ್ಲಿದೆ. ಕ್ರೂಡ್ ಆಯಿಲ್ ಕೂಡ ಸೈಡ್ ವೇಸಲ್ಲಿದೆ. ಕ್ರೂಡ್ ಆಯಿಲಲ್ಲಿ ಈಗ ಸ್ಟಾಕ್ ಮಾರ್ಕೆಟ್ ಪ್ರಕಾರ ಅದು ಮೂವ್ ಆಗ್ತಾ ಇದೆ. ಅಲ್ಲಿ ಸ್ಟಾಕ್ ಮಾರ್ಕೆಟ್ ಮೇಲೆ ಹೋಗ್ತಾ ಇರೋದ್ರಿಂದ ಇಲ್ಲಿ ಮತ್ತೆ ಪಾಸಿಟಿವ್ ಮೊಮೆಂಟಮ್ ಬರ್ಬೋದು. ಬಟ್ ಸೈಡ್ ವೇಸ್ ಆಗಿರುತ್ತೆ, ಯಾಕಂದರೆ ಕೆಳಗಡೆ ಲೆವೆಲಲ್ಲಿ ಸ್ವಲ್ಪ ಬೈಯಿಂಗ್ ಬರ್ತಾ ಇರ್ಬೋದು. ಮೇಲೆ ಹೋದಂಗೆ ಹೋದಂಗೂ ಅಲ್ಲಿ ಸೆಲ್ಲಿಂಗ್ ಪ್ರೆಷರ್ ಬರ್ತಾ ಹೋಗುತ್ತೆ. ಯಾಕಂದರೆ ಓವರಾಲ್ ಫಂಡಮೆಂಟಲ್ಲು ಕ್ರೂಡ್ ಆಯಿಲ್ದು ಅಷ್ಟು ಸ್ಟ್ರಾಂಗ್ ಆಗಿಲ್ಲ, ಸಪ್ಲೈ ಜಾಸ್ತಿ ಇದೆ, ಡಿಮ್ಯಾಂಡ್ ಕಮ್ಮಿ ಇದೆ. ಅದೇ ಗೋಲ್ಡ್ ಸಿಲ್ವರಲ್ಲಿ ನೋಡಬೇಕು ಅಂದರೆ ಫ್ಲ್ಯಾಟ್ ಆಗಿದೆ ಮತ್ತು ಸೈಡ್ ವೇಸಲ್ಲೇ ಇದೆ. ಇಲ್ಲಿ ಇಂಡಿಯನ್ ಮಾರ್ಕೆಟ್ ನೋಡಬೇಕು ಅಂದರೆ 50,000ದ ಲೆವೆಲ್ ಏನಿದೆ ಅದು ರೆಸಿಸ್ಟೆನ್ಸ್ ಆಗಿ ಆ್ಯಕ್ಟ್ ಆಗುತ್ತೆ. ಇಲ್ಲೂ ಕೂಡ ಸೈಡ್ ವೇಸ್ ಆಗಿ ಮೊಮೆಂಟಮ್ ಇದೆ. 50,000ದ ಲೆವೆಲ್ಲು ಕ್ರಾಸ್ ಆಯಿತು ಅಂದರೆ ಏನಾರೋ ಪಾಸಿಟಿವ್ ಅಟ್ಮಾಸ್ಫಿಯರ್ ಬರ್ಬೋದು. ಇಲ್ಲ ಅಂದರೆ ಸ್ಟಾಕ್ ಮಾರ್ಕೆಟ್ ಮೇಲೆ ಹೋದಂಗೂ ಇದು ಗೋಲ್ಡ್ ಸಿಲ್ವರ್ ಸೈಡ್ ವೇಸಿಂದ ನೆಗೆಟಿವ್ ಆಗೋ ಸಂಭಾವನೆಯೇ ಜಾಸ್ತಿ ಇರುತ್ತೆ. ಯಾಕಂದರೆ ಈಗ ಸದ್ಯಕ್ಕೆ ಸ್ವಲ್ಪ ಸ್ಟಿಮ್ಯುಲಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದ್ರ ಪ್ರಕಾರ ಏನೋ ನಡೀತಾ ಇದೆ. ಬಟ್ ಸ್ಟಿಮ್ಯುಲಸ್ ಎನಿವೇ ಇದೆಲ್ಲದ್ರದ್ದು ಜಾಸ್ತಿ ನಾವು ಏನು ಕಾಣ್ಬೋದು ಅದು ಪ್ರಾಬಬ್ಲಿ ಜನ್ವರಿಲೇ ಆಗುತ್ತೆ. ಆದ್ದರಿಂದ ಅಲ್ಲಿ ಏನು ಅಷ್ಟು ಪಾಸಿಟಿವ್ ಅಟ್ಮಾಸ್ಫಿಯರ್ ನಂಗೆ ಕಾಣಿಸ್ತಾ ಇಲ್ಲ. ಗೋಲ್ಡ್ ಸಿಲ್ವರ್ ಪ್ರಾಬಬ್ಲಿ ಸ್ವಲ್ಪ ನೆಗೆಟಿವ್ ಆಗೇ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡಿ. ಬಟ್ ಓವರಾಲ್ ಗೋಲ್ಡ್ ಸಿಲ್ವರ್ ಆಗಲಿ ಕ್ರೂಡ್ ಆಯಿಲಲ್ಲಿ ಸೈಡ್ ವೇಸಲ್ಲಿರುತ್ತೆ. ನೀವು ಎಲ್ಲಿವರೆಗೂ ಕ್ಲಿಯರ್ ನಿಮ್ಗೆ ಡೈರೆಕ್ಷನ್ ಸಿಗಲ್ಲ ಅಲ್ಲಿವರೆಗೂ ಅವಾಯ್ಡ್ ಮಾಡೋದೇ ಬೆಟರ್ ಆಗುತ್ತೆ. ಇಲ್ಲ ಅಂದರೆ ಮಾಡೋದಾದರೆ ನೀವು ಪೊಸಿಷನ್ನ ನೋಡಿಕೊಂಡು ನೀವು ಟ್ರೇಡ್ ಮಾಡ್ಬೋದು. ಸ್ನೇಹಿತರೆ, ನಿಮಗೆ ನಾನು ಏನು ಮಾಹಿತಿ ಕೊಡ್ತಾ ಇದ್ದೀನಿ ಅದು ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಹಿಟ್ ಮಾಡಿ. ನಿಮಗೆ ಪ್ರತಿಯೊಂದು ಲೇಟೆಸ್ಟ್ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಅದೇ ನಿಮಗೆ ನೀವು ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿಲ್ಲ ಅಂದರೆ ಕ್ರೇಜಿ ಮನಿ ವಿತ್ ಶ್ರೀ ಅಂತ ಟೆಲಿಗ್ರಾಮ್ ಚಾನಲ್ ಇದೆ, ಅದನ್ನು ಕೂಡ ಜಾಯ್ನ್ ಆಗಿ. ನೀವು ಹೊಸದಾಗಿ ಮಾರ್ಕೆಟಿಗೆ ಬಂದಿದ್ದರೆ, ನಿಮಗೆ ಮಾರ್ಕೆಟಿನ ಮಾಹಿತಿ ಗೊತ್ತಿಲ್ಲ, ಜಾಸ್ತಿ ಟ್ರೇಡ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂದರೆ ನಂದು ಪ್ಲೇಲಿಸ್ಟ್ ಇದೆ, ಪ್ಲೇಲಿಸ್ಟಿಗೆ ಹೋಗಿ. ಅದರಲ್ಲಿ ನಿಮಗೆ ಸಾಕಷ್ಟು ವೀಡಿಯೋಸ್ ಇದೆ. ಅವೆಲ್ಲ ನೋಡಿದ್ರೆ ನಿಮಗೆ ಮಾರ್ಕೆಟಿನ ಫುಲ್ ಡೀಟೇಲ್ಸ್ ಅರ್ಥ ಆಗುತ್ತೆ. ಅದೇ ನೀವು ಪ್ರೊಫೆಷ್ನಲ್ ಟ್ರೇಡರ್ ಆಗಬೇಕು ಅಂದರೆ ನಾನು ಒಂದು ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಒಂದು ಲಿಂಕ್ ಬಿಟ್ಟಿದ್ದೀನಿ. ಅದರಲ್ಲಿ ನಾನು ನಿಮಗೆ ಪ್ರೊಫೆಷ್ನಲ್ ಟ್ರೇಡರ್ ಹೆಂಗಾಗಬೇಕು ಅನ್ನೋದಕ್ಕೆ ಒಂದು ಪ್ರೊಫೆಷ್ನಲ್ ಟ್ರೇಡರ್ ಕ್ಲಬ್ ಅಂತ ಮಾಡ್ತಾಯಿದ್ದೀನಿ, ಪ್ರೋ ಟ್ರೇಡರ್ ಕ್ಲಬ್ಬು. ಅದನ್ನು ನೀವು ಜಾಯಿನ್ ಆಗ್ಬೋದು. ಅಲ್ಲಿ ನಿಮಗೆ ಸಾಕಷ್ಟು ಡಿಫ್ರೆಂಟ್ ಮಾಹಿತಿಗಳು ಸಿಗ್ತಾ ಹೋಗುತ್ತೆ. ನಿಮಗೆ ಒಂದು ಬೇರೆ ರೀತಿಯ ಲೆವೆಲಲ್ಲಿ ಅಲ್ಲಿ ಟ್ರೈನಿಂಗ್ ಆಗುತ್ತೆ. ಅದರದ್ದು ಅಟ್ಮಾಸ್ಫಿಯರೇ ಬೇರೆ ಇರುತ್ತೆ. ನಿಮಗೆ ಪ್ರೊಫೆಷ್ನಲ್ ಟ್ರೇಡಿಂಗ್ ಸೆಂಟಿಮೆಂಟ್ಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಓವರಾಲ್ ಸ್ನೇಹಿತರೆ, ಇದು ನಿಮಗೆ ಇದು ನನ್ನ ಈ ಮಾಹಿತಿಯಿಂದ ಇಷ್ಟ ಆಗ್ತಾ ಇದ್ದರೆ ಇದನ್ನು ಶೇರ್ ಮಾಡಿ. ಆದಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಾಗಲಿ, ಎಲ್ಲರಿಗೂ ಇದರಿಂದ ಬೆನಿಫಿಟ್ ಆಗಲಿ. ನಿಮ್ಮ ದಿನ ಶುಭವಾಗಲಿ, ಲಾಭದಾಯಕವಾಗಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.